ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಗಣಿತ ಘಟಕ ಹನ್ನೆರಡು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಘಟಕ. ಈ ಘಟಕದಲ್ಲಿರುವಂತಹ ಎಲ್ ಬಿ ಎದಲ್ಲಿರುವಂತಹ ಎರಡು, ಮೂರು, ನಾಲ್ಕು ಮತ್ತು ಐದು ಅಂಕದ ಎಲ್ಲ ಪ್ರಶ್ನೆಗಳಿಗೂ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಎಲ್ ಬಿ ಎದಲ್ಲಿರುವಂತಹ ಮೂವತ್ತೆಂಟನೇ ಪ್ರಶ್ನೆಯಿಂದ ಪ್ರಾರಂಭವನ್ನು ಮಾಡಿ ಆ ಎಲ್ ಬಿ ಎದಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ಎಲ್ ಬಿ ಎದಲ್ಲಿರುವಂತಹ ಮೂವತ್ತೆಂಟು, ಮೂವತ್ತೊಂಬತ್ತು ಮತ್ತು ನಲವತ್ತು ಮೂರು ಪ್ರಶ್ನೆಗಳಿಗೆ, ಇವೆಲ್ಲ ಎರಡು ಅಂಕದ ಪ್ರಶ್ನೆಗಳಿವೆ. ಈ ಎರಡು ಅಂಕದ ಮೂರು ಪ್ರಶ್ನೆಗಳು, ಆರು ಪ್ರಶ್ನೆಗಳಿವೆ. ಈ ವಿಡಿಯೋದಲ್ಲಿ ಮೂರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದೇ ರೀತಿ ನಿರಂತರವಾಗಿ ಈ ಒಂದು ಎಲ್ ಬಿ ಎದಲ್ಲಿರುವಂತಹ ಈ ಘನಾಕೃತಿಗಳು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಘಟಕದ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ಅಲ್ಲದೇ ನಾನು ವರ್ಗ ಸಮೀಕರಣದ ವರ್ಡ್ಸ್ ಪ್ರಾಬ್ಲಮ್ಗಳನ್ನು, ಮೇಲ್ಮೈ ವಿಸ್ತೀರ್ಣಗಳನ್ನು ಮತ್ತು ವಿಸ್ತೀರ್ಣ ವೃತ್ತಗಳ ಮೇಲ್ಮೈ ವಿಸ್ತೀರ್ಣಗಳ ಪಾಠದಲ್ಲಿರ್ತಕ್ಕಂಥ ಎಲ್ಲ ಎಲ್ ಬಿ ಎದಲ್ಲಿರುವಂಥ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ಅದೇ ರೀತಿ ಸಮಾಂತರ ಶ್ರೇಣಿಯಲ್ಲಿರುವಂಥ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ತ್ರಿಕೋನಮಿತಿ ಅನ್ವಯಗಳು ಮತ್ತು ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿರುವಂಥ ಘಟಕಗಳ ಪ್ರಶ್ನೆಗಳನ್ನು ತೆಗೆದುಕೊಂಡು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೇನೆ. ಪ್ರತಿಯೊಂದು ಘಟಕಕ್ಕೂ ಸುಮಾರು ಎಂಟು ಹತ್ತು ವಿಡಿಯೋಗಳನ್ನು ಮಾಡೋದರ ಮೂಲಕ ಎಲ್ಲ ಎಲ್ ಬಿ ಎದಲ್ಲಿರುವಂಥ ತ್ರೀ ಫೋರ್ ಮಾರ್ಕ್ಸ್ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಆದರೆ ಈ ವಿಡಿಯೋದಲ್ಲಿ ಈ ಒಂದು ಘಟಕದಲ್ಲಿ ಎರಡು, ಮೂರು, ನಾಲ್ಕು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಮೊದಲನೇದು ಎಲ್ ಬಿ ಎದಲ್ಲಿರುವಂತಹ ಮೂವತ್ತೆಂಟನೇ ಪ್ರಶ್ನೆಗೆ ನಾವು ಪರಿಹಾರವನ್ನು ನೋಡೋಣ. ಎತ್ತರ ಇಪ್ಪತ್ತು ಸೆಂಟಿಮೀಟರ್, ಎರಡು ಅಂಕದ ಪ್ರಶ್ನೆಗಳು. ಎತ್ತರ ಇಪ್ಪತ್ತು ಸೆಂಟಿಮೀಟರ್ ಮತ್ತು ತ್ರಿಜ್ಯ ಆರು ಸೆಂಟಿಮೀಟರ್ ಹೊಂದಿರುವ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ್ದಾರೆ. ಪರಿಹಾರ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಲೆಕ್ಕ ಇದೆ ಇದು. ಇದು ಒಂದು ಸಿಲಿಂಡರ್ ಅಂತಕ್ಕಂಥದ್ದು. ಈ ಸಿಲಿಂಡರ್ನಲ್ಲಿ ನಮಗೆ ಮೂರು ಸೂತ್ರಗಳನ್ನು ಬರ್ತಾವ: ವಕ್ರ ಮೇಲ್ಮೈ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು. ಇದಕ್ಕೆ ಸಂಬಂಧಪಟ್ಟಿರುವಂತಹ ಸೂತ್ರಗಳದೇ ಒಂದು ವಿಡಿಯೋವನ್ನು ಸಪರೇಟ್ ಮಾಡಿರ್ತೇನೆ, ಹಾಗಾಗಿ ಆ ವಿಡಿಯೋ ಕೂಡ ತಾವು ನೋಡಿ. ಈಗ ಎತ್ತರ ಇಪ್ಪತ್ತು, ಎತ್ತರ ಎತ್ತರ ಸಿಲಿಂಡರಿನ ಎತ್ತರ, ಇದನ್ನು ನಾವು ಎಚ್ ಅಂತ ತಗೋತೀವಿ, ಎಚ್. ಇದು ತ್ರಿಜ್ಯ, ಇದು ಆರ್. ಹಾಗಾದ್ರೆ ಸಿಲಿಂಡರಿನ ಎತ್ತರ, ಇಲ್ಲಿ ಸಿಲಿಂಡರ್ ಅಂತ ಕೊಟ್ಟಿರೋದ್ರಿಂದ ಇದನ್ನು ಎತ್ತರ ಅಂತ ತಗೋತೇವೆ. ಎತ್ತರ ಟ್ವೆಂಟಿ ಸೆಂಟಿಮೀಟರ್ ಇದೆ. ಅದೇ ರೀತಿ ತ್ರಿಜ್ಯ ಎಷ್ಟಿದೆ? ಆರು ಸೆಂಟಿಮೀಟರ್ ಇದೆ. ಅಂದ್ರೆ ತ್ರಿಜ್ಯ ಅಂದ್ರೆ ಆರ್ is equal to ಆರು ಸೆಂಟಿಮೀಟರ್. ಆದ್ರೆ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರಿನ ವಕ್ರ ಮೇಲ್ಮೈ ಅಥವಾ ಪಾರ್ಶ್ವ ಮೇಲ್ಮೈ ಎರಡೂ ಒಂದೇ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಇದೆ. ಹಾಗಾದ್ರೆ ಆ ಸೂತ್ರವನ್ನು ಹಚ್ಚುವುದರ ಮೂಲಕ ಅದರ ವಕ್ರ ಮೇಲ್ಮೈಯನ್ನು ಕಂಡುಹಿಡಿಯೋಣ. ಈಗ ಸಿಲಿಂಡರಿನ ಸಿಲಿಂಡರಿನ ವಕ್ರ ಅಥವಾ ಪಾರ್ಶ್ವ ಎರಡೂ ಒಂದೇ, ವಕ್ರ ಮೇಲ್ಮೈ ವಿಸ್ತೀರ್ಣ ಸಮನಾಗಿದೆ. ಸೂತ್ರ ಏನಿದೆ ಅಂದ್ರೆ ಟೂ ಪೈ ಆರ್ ಎಚ್ ಇದೆ. ಟೂ ಪೈ ಆರ್ ಎಚ್ ಸಿಲಿಂಡರಿನ ವಕ್ರ ಮೇಲ್ಮೈ ಅಥವಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಟೂ ಪೈ ಆರ್ ಎಚ್ ಇದೆ. ಟೂ ಪೈ ಅಂದ್ರೆ twenty two divide by seven into R ಅಂದ್ರೆ ವೃತ್ತದ ತ್ರಿಜ್ಯ ಅಥವಾ ಸಿಲಿಂಡರಿನ ಪಾದದ ತ್ರಿಜ್ಯ. ಇಲ್ಲಿ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? ಆರು ಸೆಂಟಿಮೀಟರ್ ಇದೆ. ಇಂಟು ಎಚ್ ಅಂದ್ರೆ ಸಿಲಿಂಡರಿನ ಎತ್ತರ ಅಥವಾ ಉದ್ದ. ಇಲ್ಲಿ ಎಚ್ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಸೆಂಟಿಮೀಟರ್. ಈಗ ಛೇದವನ್ನು ಹೊಡೀರಿ, ಛೇದ ಯಾವುದು ಹೋಗ್ತಾ ಇಲ್ಲ, ಹಾಗಾಗಿ ಇವೆಲ್ಲವುಗಳನ್ನ ಗುಣಾಕಾರ ಮಾಡ್ರಿ. ಎರಡು ಇಪ್ಪತ್ತೆರಡಲೆ ನಲವತ್ನಾಲ್ಕು, ನಲವತ್ನಾಲ್ಕು ಇಪ್ಪತ್ಲೆ, ಎರಡು ಇಪ್ಪತ್ತೆರಡಲೆ ನಲವತ್ನಾಲ್ಕು, ನಲವತ್ನಾಲ್ಕು ಎರಡಲೆ ಎಂಬತ್ತೆಂಟು, ಅಂದ್ರೆ ಮುಂದೊಂದು ಸೊನ್ನೆ. ನೋಡಿ ಗುಣಾಕಾರ ಹೇಗೆ ಮಾಡಿದ್ದೀನಿ, ಎರಡು ಇಪ್ಪತ್ತೆರಡಲೆ ನಲವತ್ನಾಲ್ಕು, ನಲವತ್ನಾಲ್ಕು ಎರಡಲೆ ಎಂಬತ್ತೆಂಟು, ಅದೊಂದು ಸೊನ್ನೆ. ಈಗ ಇನ್ನೂ ಉಳಿದಿದೆ ಎಷ್ಟು? ಆರರಿಂದ ಗುಣಾಕಾರ ಮಾಡಬೇಕು. ಆರು ಸೊನ್ನೆಲೆ ಸೊನ್ನೆ, ಆರು ಎಂಟ್ಲೆ ನಲವತ್ತೆಂಟು, ಕೈಲೆ ನಾಲ್ಕು, ಆರು ಎಂಟ್ಲೆ ನಲವತ್ತೆಂಟು, ನಾಲ್ಕು ಐವತ್ತೆರಡು ಅಂದ್ರೆ ಎಷ್ಟು ಬಂತು? ಐದು ಸಾವಿರದ ಎರಡು ನೂರ ಎಂಬತ್ತು ಡಿವೈಡ್ ಬೈ ಎಷ್ಟು ಉಳಿದಿದೆ? ಸೆವೆನ್ ಉಳಿದಿದೆ. ಈಗ ಇದನ್ನ ಭಾಗಾಕಾರವನ್ನು ಮಾಡಬೇಕು. ಯಾವ ಸಂಖ್ಯೆಯಿಂದ? ಏಳರಿಂದ. ಛೇದದಲ್ಲಿ ಏಳು ಇದೆಯಲ್ಲ, ಮೇಲ್ಗಡೆ ಇರ್ತಕ್ಕಂಥ ಎಲ್ಲವುಗಳನ್ನ ಗುಣಾಕಾರ ಮಾಡಿ ಅಂಶದಲ್ಲಿ ಇಟ್ಟಿದ್ದೀನಿ, ಛೇದದಲ್ಲಿ ಇರ್ತಕ್ಕಂಥ ಏಳನ್ನ ಹಾಗೆ ಇಟ್ಟಿದ್ದೀನಿ. ಈಗ ಛೇದದಿಂದ ಭಾಗಾಕಾರ ಏಳು ಐದು ನಲವತ್ತೈದು, ಏಳು ಆರು ನಲವತ್ತೇಳು, ಏಳು ಏಳು ನಲವತ್ತೊಂಬತ್ತನ್ನ ಹೋಗುತ್ತೆ, ಏಳು ಎಂಟು ಐವತ್ತಾರು ಹೆಚ್ಚಾಗುತ್ತೆ, ಹನ್ನೆರಡರಲ್ಲಿ ಒಂಬತ್ತು ಹೋದರೆ ಮೂರು, ಈ ಕಡೆ ಕೊಟ್ಟಿವಿ ಜೀರೋ ಉಳಿತು. ಈಗ ಎಂಟನ್ನೇ ತೆಗೆದುಕೊಳ್ಳಲಾಗಿದೆ. ಏಳು ಐದಲೇ ಮೂವತ್ತೈದು, ಎಂಟರಲ್ಲಿ ಐದನ್ನ ಕಳೆದಾಗ ಮೂರು ಉಳಿತು, ಮುಂದಿನ ಸೊನ್ನೆಯನ್ನು ಉಳಿಸ್ಕೊಂಡಿವಿ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಎಷ್ಟು ಉಳಿತು? ಎರಡನ್ನ ಉಳಿತು. ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ಈ ಕಡೆಯನ್ನು ಕೊಟ್ಟಿವಿ, ಎರಡರಲ್ಲಿ ಎರಡು ಸೊನ್ನೆ, ಎರಡು ಉಳಿತು. ಈಗ ಮುಂದೆ ಇಳಿಸ್ಕೊಳ್ಳಿಕ್ಕಿಲ್ಲ ಅಂದ್ರೆ ಪಾಯಿಂಟ್ ಅನ್ನ ಕೊಟ್ಟು ಒಂದು ಜೀರೋ ತಗೋತೀವಿ. ಏಳು ಎರಡಲೆ ಹದಿನಾಲ್ಕು ಸಾಕು ನಮಗೆ. ದಶಮಾಂಶ ಅಂದ್ರೆ ಒಂದು ಅಂಕಿ ಅಂದ್ರೆ ಏಳು ನೂರ ಐವತ್ತ ನಾಲ್ಕು ದಶಮಾಂಶ ಎರಡು. ಇದು ವಿಸ್ತೀರ್ಣ ಇದೆಯಲ್ಲ, ಹಾಗಾಗಿ ಇದನ್ನ ಸೆಂಟಿಮೀಟರ್, ಅಳತೆಯನ್ನ ಸೆಂಟಿಮೀಟರ್ ಅಲ್ಲಿ ಕೊಟ್ಟಿದ್ದಾರೆ. ಸೆಂಟಿಮೀಟರ್ ವಿಸ್ತೀರ್ಣ ಇದ್ದಾಗ ಸೆಂಟಿಮೀಟರ್ ಸ್ಕ್ವೇರ್ ಅಂತಾದ್ರೂ ಬರೀರಿ, ಅಥವಾ ಇದನ್ನ ಸೆಂಟಿಮೀಟರ್ ಸ್ಕ್ವೇರ್ ಅನ್ನ ಕನ್ನಡದಲ್ಲಿ ಚದರ್ ಸೆಂಟಿಮೀಟರ್ ಅನ್ನುವಂತ ಉತ್ತರವನ್ನ, ಇದು ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವಂಥದ್ದು. ಈಗ ನೆಕ್ಸ್ಟ್ ಮುಂದಿನ ಎಲ್ ಬಿ ಎದಲ್ಲಿರುವಂತಹ ಮೂವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್ ಪ್ರಶ್ನೆಯನ್ನು ಓದೋಣ. ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರುವ ಎರಡು ಚೌಕ ಘನಗಳನ್ನು ಜೋಡಿಸಿ ಒಂದು ಆಯತ ಘನವನ್ನ ರಚಿಸಿದೆ. ಇದು ಒಂದು ಚೌಕ ಘನ ಇದೆ, ಇದರದ್ದು ಕೊಟ್ಟಿದ್ದಾರೆ ಎಷ್ಟು? ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್ ಅಂತ. ಈ ಚೌಕ ಘನವನ್ನು ತೆಗೆದುಕೊಂಡು ಎರಡು ಘನಾಕೃತಿಗಳನ್ನು ಜೋಡಣೆಯನ್ನ ಮಾಡಿದ್ದಾರೆ. ಆ ಎರಡು ಘನಾಕೃತಿಗಳನ್ನ ಜೋಡಣೆಯನ್ನ ಮಾಡಿದಾಗ ಬರುವಂತಹ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಅದ. ಅವೆರಡೂ ಘನಾಕೃತಿಗಳ ಒಂದಕ್ಕೊಂದು ಎರಡು ಘನಾಕೃತಿಗಳನ್ನ ಜೋಡಿಸಿದಾಗ ಉಂಟಾಗಿರುವಂತಹ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಇದ್ರದ್ದು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಇಪ್ಪತ್ತೇಳು ಸೆಂಟಿಮೀಟರ್ ಕ್ಯೂಬ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಘನದ ಘನಫಲವನ್ನ ಕೊಟ್ಟಿದ್ದಾರೆ. ಆ ಘನದ ಘನಫಲವನ್ನ ತೆಗೆದುಕೊಂಡು ಆ ಒಂದು ಘನದ ಅಂಚಿನ ಉದ್ದ ಅಥವಾ ಬಾಹುವಿನ ಉದ್ದವನ್ನ ಕಂಡುಹಿಡಿಬೇಕು. ಆ ಬಾಹುವಿನ ಉದ್ದವನ್ನ ಕಂಡುಹಿಡಿದ ನಂತರ ಪ್ರತಿ ಬಾಹುವಿನ ಉದ್ದ ಬಂದಾಗ ಎಲ್ಲ ಮಾತ್ರ ಬೆಲೆಯಲ್ಲಿ ವ್ಯತ್ಯಾಸ ಆಗ್ತದೆ. ಹಾಗಾದ್ರೆ ಈಗ ಅದನ್ನ ಬಿಡಿಸೋಣ. ಈಗ ಘನದ ಘನಫಲ is equal to ಸೂತ್ರ ಗೊತ್ತಿದೆ ನಮಗೆ. ಘನದ ಘನಫಲ ಸಮನಾಗಿದೆ ಎಷ್ಟು ಕೊಟ್ಟಿದ್ದಾರೆ ಅವರು? ಟ್ವೆಂಟಿ ಸೆವೆನ್ ಅನ್ನ ಕೊಟ್ಟಿದ್ದಾರೆ ಘನದ ಘನಫಲ. ಇದರ ಸೂತ್ರ ಏನಿದೆ? ಎ ಕ್ಯೂಬ್ ಇದೆ. A cube is equal to twenty seven. A cube is equal to twenty seven ಅನ್ನ three to the power of three ಅಂತ ಮಾಡಿದಾಗ ತ್ರೀ ತ್ರೀ ಹೋಗಿ ಎ is equal to ಮೂರು. ಘನದ ಅಂಚಿನ ಉದ್ದವನ್ನ ಬಂತು ನಮಗೆ. ಘನದ ಅಂಚಿನ ಉದ್ದ ಅಂಚಿನ ಉದ್ದ ಎ is equal to ಎಷ್ಟು ಬಂತು? ತ್ರೀ ಸೆಂಟಿಮೀಟರ್ ಅಂತ ಉತ್ತರವನ್ನ ಬಂತು. ಇಲ್ಲಿ ನಮಗೆ ಸಿಂಪಲ್ ಅಥವಾ ಇದನ್ನು ಈ ರೀತಿಯಾಗಿ ಕೂಡ ಬಿಡಿಸಬಹುದು. ಈಗ A cube is equal to twenty seven ಇದೆ. ಎ is equal to ಘಾತ ಸಂಖ್ಯೆ ಮೂರನ್ನು ಈ ಕಡೆ ಹಾಕಿದ್ರೆ ಕ್ಯೂಬ್ ರೂಟ್ ಟ್ವೆಂಟಿ ಸೆವೆನ್ ಆಗ್ತದೆ. ಹಾಗಾದ್ರೆ ಇಪ್ಪತ್ತೇಳರ ಘನಮೂಲ ಮೂರು ಅಂತ ಇವೆರಡರಲ್ಲಿ ಯಾವ್ದಾದ್ರು ಒಂದು ವಿಧದಲ್ಲಿ ಬಿಡಿಸಬಹುದು. ನೆಕ್ಸ್ಟ್ ಮುಂದೇನ್ ಮಾಡೋದು? ಈಗ ಘನದ ಅಂಚಿನ ಉದ್ದವನ್ನ ಬಂತು. ಆ ಘನದ ಅಂಚಿನ ಉದ್ದವನ್ನು ನಮಗೆ ಗೊತ್ತಾಯ್ತು. ಇದ್ರದ್ದು ಎಷ್ಟಿದೆ? ಎ ಇದೆ. ಎ ಎ ಅಂದ್ರೆ ಇದು ಮೂರು ಸೆಂಟಿಮೀಟರ್ ಇದೆ, ಮೂರು ಸೆಂಟಿಮೀಟರ್, ಇದು ಮೂರಿದೆ, ಇದು ಮೂರು. ಉದ್ದ ಅಗಲ ಅಂದ್ರೆ ಎಲ್ಲ ಎಗಳು, ಎಲ್ಲಾ ಬಾಹುವಿನ ಆ ಘನದ ಎಲ್ಲಾ ಬಾಹುಗಳು ಮೂರು ಸೆಂಟಿಮೀಟರ್ ಉದ್ದವನ್ನು ಹೊಂದಿವೆ. ಆದ್ರೆ ಆ ಘನಗಳನ್ನು ಒಂದರ ಪಕ್ಕ ಒಂದಿಟ್ಟಿದ್ದಾರೆ. ಅಂದ್ರೆ ಇಲ್ಲಿಗೆ ಎಷ್ಟಿರುತ್ತೆ? ಮೂರು ಸೆಂಟಿಮೀಟರ್. ಮುಂದೆ ಎಷ್ಟಾಗುತ್ತೆ? ಮೂರು. ಅಂದ್ರೆ ಆ ಈಗ ಉಂಟಾಗಿರುವಂತಹ ಉಂಟಾಗಿರುವ ಆಯತ ಘನದ ಉಂಟಾಗಿರುವ ಆಯತ ಘನದ ಆಯತ ಘನದ ನಾವು ಉದ್ದವನ್ನ ಬರೆಯೋಣ. ಆಯತದ ಘನದ ಉದ್ದ ಎಷ್ಟಾಗುತ್ತೆ? ತ್ರೀ ಪ್ಲಸ್ ತ್ರೀ ಅಂದ್ರೆ ಸಿಕ್ಸ್ ಸೆಂಟಿಮೀಟರ್. ಯಾಕಂದ್ರೆ ಇದು ಒಂದು ಆಯತ, ಒಂದು ಘನಾಕೃತಿ ಇದೆ, ಚೌಕ ಘನ ಇದೆ. ಇದ್ರ ಪಕ್ಕದಲ್ಲಿ ಮತ್ತೊಂದು ಚೌಕ ಘನವನ್ನ ಇಟ್ಟಿದ್ದಾರೆ. ಆಗ ಆಯತ ಘನ ಆಗಿದೆ. ಇದು ಆಯತ ಘನ, ಚೌಕ ಘನಗಳನ್ನೇ ಎರಡು ತಂದಿಟ್ಟಾಗ ಆಯತ ಘನ ಆಗಿದೆ. ಆಯತ ಘನದ ಆಯತ ಘನ ಕಂಪ್ಲೀಟ್ ಆಗಿದೆ. ಒಂದು ಚೌಕ ಘನದ ಉದ್ದ ಮೂರು ಪ್ಲಸ್ ಮೂರು ಅಂದ್ರೆ ಆಯತ ಘನದ ಒಟ್ಟು ಉದ್ದ ಆರು ಸೆಂಟಿಮೀಟರ್. ಇನ್ನು ಆಯತ ಘನದ ಅಗಲ ಎಷ್ಟಿದೆ ಅಂದ್ರೆ ಇದು ಸೇಮ್ ಇದೆ, ಅಗಲದಲ್ಲಿ ಯಾವುದೇ ವ್ಯತ್ಯಾಸ, ಒಂದರ ಪಕ್ಕದಲ್ಲಿ ಒಂದಿಟ್ಟಾಗ ಎತ್ತರ ಮತ್ತು ಅಗಲಗಳು ಯಾವುದೇ ವ್ಯತ್ಯಾಸ ಆಗುದಿಲ್ಲ. ಹಾಗಾಗಿ ಬಿ is equal to ಏನಾಗಿರುತ್ತೆ? ಅಗಲ ಮೂರು ಸೆಂಟಿಮೀಟರ್ ಇರುತ್ತೆ, ಎತ್ತರ ಕೂಡ ಎಷ್ಟಿರುತ್ತೆ? ಮೂರು ಸೆಂಟಿಮೀಟರ್ ಇರುತ್ತೆ ಅಂತ. ಇದರಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಒಂದರ ಮೇಲೆ ಒಂದಿಟ್ಟಾಗ ಎತ್ತರದಲ್ಲಿ ಹೆಚ್ಚಾಗುತ್ತೆ, ಒಂದರ ಮೇಲೆ ಒಂದಿಟ್ಟಾಗ ಎತ್ತರದಲ್ಲಿ ಹೆಚ್ಚಾಗುತ್ತೆ, ಒಂದರ ಪಕ್ಕದಲ್ಲಿ ಒಂದಿಟ್ಟಾಗ ಉದ್ದದಲ್ಲಿ ಹೆಚ್ಚಾಗುತ್ತೆ, ಇಷ್ಟೇ ವ್ಯತ್ಯಾಸ. ಈಗ ನಮಗೆ ಈ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಹಾಗಾದ್ರೆ ಈಗ ಆಯತ ಘನದ ಆಯತ ಘನದ ಅದನ್ನು ಪೂರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಮನಾಗಿದೆ. ಎರಡು ಬ್ರಾಕೆಟ್ ಏನಿದೆ ಸೂತ್ರ, ಯಾವುದೇ ಒಂದು ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ L into B plus B into H plus H into L ಎನ್ನುವಂತ ಸೂತ್ರ ಇದೆ. ಈಗ ಎಲ್ಲ ಬೆಲೆಗಳನ್ನು ಆದೇಶಿಸೋಣ. ನಾನು ಸ್ವಲ್ಪ ಈ ಕಡೆ ತಗೊಳ್ತಾ ಇದ್ದೀನಿ. ಎರಡಕ್ಕೆ ಎರಡು, ಎಲ್ ಅಂದ್ರೆ ಉದ್ದ ಮಾತ್ರ ಚೇಂಜ್ ಇದೆ, ಉದ್ದ ಮಾತ್ರ ಆರಿದೆ, ಎಲ್ ಇದ್ದಲ್ಲಿ ಮಾತ್ರ ಆರು, ಉಳಿದಿವೆಲ್ಲ ಅಗಲವೆಲ್ಲ ಸೇಮ್ ಇವೆ. ಬಿ ಅಂದ್ರೆ ಮೂರು, ಎಚ್ ಅಂದ್ರೆ ಮೂರು, ಪ್ಲಸ್ ಎಚ್ ಅಂದ್ರೆ ಮೂರು, ಎಲ್ ಅಂದಾಗ ಮಾತ್ರ ಅದು ಹೆಚ್ಚಾಗ್ತಾ ಇದೆ. ಟೂ ಇಂಟು ಆರ್ ಮೂರ್ಲೆ ಹದಿನೆಂಟು ಪ್ಲಸ್ ಮೂರ್ ಮೂರ್ಲೆ ಒಂಬತ್ತು ಪ್ಲಸ್ ಆರ್ ಮೂರ್ಲೆ ಹದಿನೆಂಟು, ಟೋಟಲ್ ಆಗಿ ಕೂಡಿಸ್ರಿ. ಟೂ ಇಂಟು ಇವೆರಡನ್ನ ಕೂಡಿಸಾಗ ಹದಿನೆಂಟು ಪ್ಲಸ್ ಹದಿನೆಂಟು ಮೂವತ್ತಾರು, ಮೂವತ್ತಾರು ಒಂದು ಒಂಬತ್ತು ನಲವತ್ತೈದನ್ನ ಆಯ್ತು. ಟೋಟಲ್ ಅನ್ನ ಕೂಡಿಸ್ರಿ. ಈಗ ನಲವತ್ತೈದು ಇಂಟು ಎರಡು ಅಂದ್ರೆ ಎಷ್ಟು? ತೊಂಬತ್ತು. ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇರೋದ್ರಿಂದ ಇದನ್ನ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರಿತೀವಿ. ನಮಗೆ ಘನದ ಘನಫಲವನ್ನ ಕೊಟ್ಟು ಆ ಘನದ ಅಂಚಿನ ಉದ್ದವನ್ನ ಸೂತ್ರವನ್ನು ಹಚ್ಚಿ ಬಿಡಿಸಿ ಆ ಘನದ ಘನಫಲ ಅಂದ್ರೆ ತೆಗೆದುಕೊಂಡು ಅಂಚಿನ ಉದ್ದ ಕಂಡುಹಿಡಿದು ಆ ಘನಾಕೃತಿ ಚೌಕ ಘನವನ್ನ ಒಂದರ ಪಕ್ಕದಲ್ಲಿ ಒಂದಿಟ್ಟಾಗ ಉಂಟಾಗಿರುವ ಆಯತ ಘನದ ಉದ್ದ ಎಷ್ಟಾಯ್ತು? ಆರು ಸೆಂಟಿಮೀಟರ್. ಯಾಕಂದ್ರೆ ಚೌಕ ಘನದ ಬಾಹುವಿನ ಉದ್ದ ಮೂರು ಇರೋದ್ರಿಂದ ಒಂದರ ಪಕ್ಕದಲ್ಲಿ ಒಂದಿಟ್ಟಾಗ ಇದ್ರದ್ದು ಮೂರು ಪ್ಲಸ್ ಅದ್ರದ್ದು ಮೂರು ಅಂದ್ರೆ ಆರು ಸೆಂಟಿಮೀಟರ್ ಆಯ್ತು. ಅಗಲದಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ, ಎತ್ತರದಲ್ಲಿ ಕೂಡ ಯಾವುದೇ ವ್ಯತ್ಯಾಸ ಆಗಿಲ್ಲ. ಹಾಗಾಗಿ ನಮಗೆ ಕೇಳಿರ್ತಕ್ಕಂಥ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಎರಡು into bracket L into B plus B into H plus H into L ಬೆಲೆಗಳನ್ನು ಆದೇಶಿಸಿ ಉತ್ತರ ಎಷ್ಟು ಬಂತು? ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಈಗ ಮುಂದಿನ ಎಲ್ ಬಿ ಎದಲ್ಲಿನ ನಲವತ್ತನೇ ಪ್ರಶ್ನೆಯನ್ನು ನೋಡೋಣ. ಈಗ ಎಲ್ ಬಿ ಎದಲ್ಲಿರುವಂತಹ ನಲವತ್ತನೇ ಪ್ರಶ್ನೆ. ಈ ವಿಡಿಯೋದಲ್ಲಿ ಮೂರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಮೂವತ್ತೆಂಟು, ಮೂವತ್ತೊಂಬತ್ತು ಮತ್ತು ಇದು ನಲವತ್ತನೇ ಪ್ರಶ್ನೆ, ಎಲ್ ಬಿ ಎದಲ್ಲಿರುವಂತಹ ನಲವತ್ತನೇ ಪ್ರಶ್ನೆ. ಈಗ ನೋಡೋಣ, ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳ. ಇಲ್ಲಿ ಏಳು ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಒಂದು ಅರ್ಧ ಗೋಳವನ್ನು ರಚನೆ ಮಾಡಲಾಗಿದೆ. ಇದರ ಮೇಲೆ ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ನಾಲ್ಕು ಸೆಂಟಿಮೀಟರ್ ಎತ್ತರ ಇರುವ ಒಂದು ಶಂಕುವನ್ನು ಜೋಡಿಸಿ. ಅರ್ಧ ಗೋಳದ ಮೇಲೆ ಒಂದು ಶಂಕುವನ್ನು ಜೋಡಿಸಲಾಗಿದೆ. ಅರ್ಧ ಗೋಳ ಇದೆ, ಅದರ ಮೇಲೆ ಶಂಕುವನ್ನು ಜೋಡಿಸಲಾಗಿದೆ. ಇಲ್ಲಿ ಅರ್ಧ ಗೋಳ ಮತ್ತು ಶಂಕು ಎರಡು ಘನಾಕೃತಿಗಳನ್ನ ಕಾಣ್ತಾ ಇವೆ. ಅರ್ಧ ಗೋಳ ಮತ್ತು ಶಂಕು ಅನ್ನುವಂಥದ್ದು. ಇಲ್ಲಿ ನಮಗೆ ಶಂಕುವಿನಲ್ಲಿ ಅರ್ಧ ಗೋಳದ ತ್ರಿಜ್ಯ ಏಳು ಸೆಂಟಿಮೀಟರ್ ಇದೆ, ಶಂಕುವಿನ ತ್ರಿಜ್ಯ ಕೂಡ ಏಳೇ ಸೆಂಟಿಮೀಟರ್ ಇದೆ. ಆದ್ರೆ ಶಂಕುವಿನ ಎತ್ತರ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ.
ಇಷ್ಟು ದತ್ತಾಂಶಗಳನ್ನು ಅವರು ಕೊಟ್ಟಿದ್ದಾರೆ. ಒಂದು ಅರ್ಧ ಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಶಂಕುವನ್ನ ಜೋಡಿಸಲಾಗಿದೆ. ಅರ್ಧ ಗೋಳದ ಮೇಲೆ ಶಂಕುವನ್ನ ಜೋಡಿಸಲಾಗಿದೆ. ಅರ್ಧ ಗೋಳ ಅಥವಾ ಶಂಕುವಿನ ತ್ರಿಜ್ಯ ಏಳು ಸೆಂಟಿಮೀಟರ್, ಆ ಶಂಕುವಿನ ಎತ್ತರ ನಾಲ್ಕು ಸೆಂಟಿಮೀಟರ್ ಆದರೆ ಆ ಆ ಒಂದು ಎರಡೂ ಘನಾಕೃತಿಗಳಿಂದ ಉಂಟಾಗಿರ್ತಕ್ಕಂಥ ಒಂದು ಆಟಿಕೆಯನ್ನ ಮಾಡಿದ್ದಾರೆ. ಆ ಆಟಿಕೆಯ ಘನಫಲವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗಾಗಲೇ ಸೂತ್ರಗಳನ್ನು ಕೂಡ ನಾನು ಈ ಕಡೆ ಬರೆದಿದ್ದೇನೆ. ಈಗ ದೇರ್ಫೋರ್ ಆಟಿಕೆಯ ಘನಫಲ ಆಟಿಕೆಯ ಘನಫಲವನ್ನ ಕಂಡುಹಿಡಿಯಬೇಕಾಗಿದೆ. ಈ ಆಟಿಕೆಯ ಘನಫಲ ಯಾವ್ಯಾವಿವೆ? ಶಂಕುವಿನ ಘನಫಲ ಮೇಲ್ಗಡೆ ಇರ್ತಕ್ಕಂಥ ಯಾವುದು? ಶಂಕುವಿದೆ. ಶಂಕುವಿನ ಘನಫಲ ಪ್ಲಸ್ ಇದರ ಘನಫಲ ಕಂಡುಹಿಡಿದು ಪ್ಲಸ್ ಅರ್ಧ ಗೋಳದ ಘನಫಲಗಳನ್ನ ಕಂಡುಹಿಡಿಯಬೇಕು. ಅರ್ಧ ಗೋಳದ ಅರ್ಧ ಗೋಳದ ಘನಫಲ ಇವೆರಡರ ಘನಫಲಗಳನ್ನ ಕೂಡಿಸಿದಾಗ ಆ ಆಟಿಕೆಯ ಘನಫಲವನ್ನು ಬರುತ್ತೆ. ಘನಫಲ ಅಂದ ತಕ್ಷಣ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಅರ್ಧ ಗೋಳದ ಘನಫಲ, ಶಂಕುವಿನ ಘನಫಲಗಳನ್ನ ಎರಡೂ ಕೂಡಿಸಿದಾಗ ಒಟ್ಟು ಆಟಿಕೆಯ ಘನಫಲ ಬರುತ್ತೆ. ಸೂತ್ರ ಶಂಕುವಿನ ಘನಫಲ ಅಂದ್ರೆ ಇದು one by three pi r square ಇದೆ. ಸಿಲಿಂಡರ್ನ ಮೂರನೇ ಒಂದು ಭಾಗ ಶಂಕುವಿನ ಘನಫಲ ಇರುತ್ತೆ. ಅದೇ ರೀತಿ ಅರ್ಧ ಗೋಳದ ಘನಫಲ two divide by three pi r cube ಅಂತ ಇದೆ. ಇಲ್ಲಿ ಕಾಮನ್ ತೆಕ್ಕೊಳ್ಳೋಣ. ಏನೇನು ಕಾಮನ್ ಇದೆ? ಕೆಳಗಡೆ ಛೇದದಲ್ಲಿ ತ್ರೀ ಕಾಮನ್ ಇದೆ, ತ್ರೀ ಎರಡು ತಲಿ ತ್ರೀ ಇದೆ. ಆಮೇಲೆ ಪೈ ಇದೆ ಎರಡು ಕಡಿ. ಆಮೇಲೆ ಆರ್ ನಲ್ಲಿ ಆರ್ ಸ್ಕ್ವೇರ್ ಕಾಮನ್ ಇದೆ, ಆರ್ ಸ್ಕ್ವೇರ್ ಅಲ್ಲಿ ಆರ್ ಕ್ಯೂಬ್ ಇದೆ. ಇಷ್ಟೆಲ್ಲ ತೆಗೆದ್ಮೇಲೆ ಒನ್ ಬೈ ತ್ರೀ ಹೋಯ್ತು, ಪೈ ಹೋಯ್ತು, ಆರ್ ಸ್ಕ್ವೇರ್ ಹೋಯ್ತು, ಉಳಿತು ಯಾವುದು? ಎಚ್ ಪ್ಲಸ್ ಇಲ್ಲಿ ಟೂ ಉಳಿದಿದೆ, ಡಿವೈಡ್ ಬೈ ತ್ರೀ ತೆಗೆದಿನಿ, ಪೈ ಹೋಗಿದೆ, ಆರ್ ಸ್ಕ್ವೇರ್ ಅಂದ್ರೆ ಇನ್ನೂ ಒಂದು ಆರ್ ಅನ್ನ ಉಳಿತು. ಈಗ ಬೆಲೆಗಳನ್ನ ಆದೇಶಿಸೋಣ. ಆ ಬೆಲೆಗಳನ್ನ ಆದೇಶಿಸಿದಾಗ ಈಸಿಯಾಗಿ ಅದರ ಉತ್ತರವನ್ನು one by three into pi ಅಂದ್ರೆ twenty two divide by seven into r ಅಂದ್ರೆ ತ್ರಿಜ್ಯ, ತ್ರಿಜ್ಯ ಎಷ್ಟಿದೆ? ಸೆವೆನ್ ಇದೆ, ಎರಡರದ್ದು ಸೇಮ್ ಇದೆ, ಹಾಗಾಗಿ ಸೇಮ್ ತೆಗೆದುಕೊಳ್ಳಲಾಗಿದೆ. ಆರ್ ಅಂದ್ರೆ ಎಷ್ಟು ಬಾರಿ ಬರೀಬೇಕು? ಆರ್ ಸ್ಕ್ವೇರ್ ಇರೋದ್ರಿಂದ ಏಳನ್ನು ಎರಡು ಬಾರಿ, ಪ್ಲಸ್ ಎಚ್ ಅಂದ್ರೆ ಸಿಲಿಂಡರ್ನ ಎತ್ತರ ಪ್ಲಸ್ ಶಂಕುವಿನ ಎತ್ತರ ಪ್ಲಸ್ ಟೂ ಇಂಟು ಆರ್ ಅಂದ್ರೆ ತ್ರಿಜ್ಯ ಎಷ್ಟಿದೆ? ಸೆವೆನ್. ಈಗ ಸೆವೆನ್ ಸೆವೆನ್ ಕ್ಯಾನ್ಸಲ್ ಆಯ್ತು, ಎಷ್ಟು ಉಳಿತು ಮೇಲ್ಗಡೆ? ಇಪ್ಪತ್ತೆರಡು ಇಂಟು ಏಳು ಅಂದ್ರೆ ಒಂದು ನೂರ ಐವತ್ನಾಲ್ಕು, ಏಳು ಎರಡಲೆ ಹದಿನಾಲ್ಕು, ಏಳು ಎರಡು ಹದಿನಾಲ್ಕು ಒಂದು ಹದಿನೈದು, ಡಿವೈಡ್ ಬೈ ಎಷ್ಟು ಉಳಿತು? ತ್ರೀ. ಇಲ್ಲಿ ಒಂದು ಇಂಟು ಇಪ್ಪತ್ತೆರಡು ಇಂಟು ಏಳು ಮಾಡಿದಾಗ ಒಂದು ನೂರ ಐವತ್ನಾಲ್ಕು ಡಿವೈಡ್ ಬೈ ತ್ರೀ ಇದೆ, ತ್ರೀ. ನೆಕ್ಸ್ಟ್ ಇಂಟು ಇವುಗಳನ್ನ ಕೂಡಿಸ್ರಿ, ಎರಡು ಏಳು ಹದಿನಾಲ್ಕು, ಇವೆರಡು ಗುಣಾಕಾರ ಮಾಡಿ ಕೂಡಿಸ್ಬೇಕು. ಎರಡು ಏಳು ಹದಿನಾಲ್ಕಕ್ಕೆ ನಾಲ್ಕನ್ನ ಕೂಡಿಸಿದಾಗ ಹದಿನೆಂಟು ಅನ್ನುವಂಥ ಉತ್ತರ. ಏಳು ಎರಡಲೆ ಹದಿನಾಲ್ಕು ಪ್ಲಸ್ ನಾಲ್ಕು ಹದಿನೆಂಟು, ಮೂರು ಅಂದ್ರೆ ಮೂರು, ಮೂರು ಆರ್ಲೆ ಹದಿನೆಂಟು ಅಂದ್ರೆ ಈ ಆಟಿಕೆ ಕೆಳಗಡೆ ಕಾಣಿಸೋದಿಲ್ಲ ಅಂತ ಮುಂದೆ ಬರೀತಾ ಇದೀನಿ. ಈ ಆಟಿಕೆ ಘನಫಲ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಆರ್ ಐದ್ಲೆ ಮೂವತ್ತು ಎರಡು ಮೂವತ್ತೆರಡು, ಆರಲ್ಲಿ ಆರು ಮೂರು ಒಂಬತ್ತು ಅಂದ್ರೆ ಒಂಬತ್ನೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥದ್ದು. ಈ ಆಟಿಕೆಯ ಘನಫಲ ಒಂಬೈನೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂತಹ ಉತ್ತರ.
ಘನಫಲ ಇರುವುದರಿಂದ ಅದನ್ನ ಕ್ಯೂಬ್ನಲ್ಲಿ ಬರೀಬೇಕು, ವಿಸ್ತೀರ್ಣ ಇದ್ದಾಗ ಸ್ಕ್ವೇರ್ ಅನ್ನ ಬರೀಬೇಕು. ಸಿಂಪಲ್ ಆಗಿದೆ. ಎರಡು ಘನಾಕೃತಿಗಳನ್ನು ಕೊಟ್ಟಿದ್ದಾರೆ, ಅವುಗಳ ಎರಡನ್ನ ಟೋಟಲ್ ಆದಾಗ ಒಂದು ಆಟಿಕೆ ಸಾಮಾನಾಗಿದೆ. ಅದರ ಘನಫಲ ಅಂದ್ರೆ ಅರ್ಧ ಗೋಳದ ಘನಫಲ ಪ್ಲಸ್ ಸಿಲಿಂಡ್ ಶಂಕುವಿನ ಘನಫಲಗಳನ್ನು ಕಂಡುಹಿಡಿದು ಎರಡು, ಅಥವಾ ನೀವು ಸಪರೇಟ್ ಆಗಿ ಇದು ಬೆಲೆ ಇದು ಬೆಲೆ ಸಪರೇಟ್ ಮಾಡಿ ಎರಡು ಟೋಟಲ್ ಕೂಡ ಮಾಡಬಹುದು. ಅಥವಾ ಎಟ್ ಎ ಟೈಮ್ ಮಾಡಿದಾಗ ನಾವು ಪೈ ಆರ್ ಸ್ಕ್ವೇರ್ ಅನ್ನೋ ಕಾಮನ್ ತೆಗೆದಾಗ ನಮಗೆ ಈಸಿಯಾಗಿ ಉತ್ತರವನ್ನು ಬರುತ್ತೆ ಅಂತ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂಥ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಸಂಬಂಧಪಟ್ಟಿರುವಂಥ ಘಟಕಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಎಲ್ ಬಿ ಎದಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೆ ಎರಡು, ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.